ಅಭಿಮಾನದಿಂದ ಹೇಳ್ತೀವಿ. ಅಖಂಡ ಬಿಜಾಪುರ ಜಿಲ್ಲೆ ಇದ್ದಾಗ ನಾನು ಅವಾಗ ಶಾಸಕನಾಗಿದ್ದೆ 82ರಲ್ಲಿ. ತಿಮ್ಮೇಗೌಡ ಅಂತ ಒಬ್ಬರು ಅಸಿಸ್ಟೆಂಟ್ ಕಮಿಷನರ್ ಬಿಜಾಪುರಕ್ಕೆ ಹಾಕಿದರು, ಮಂಡ್ಯದವರು ಅವರು. ಬಿಜಾಪುರ ಜಿಲ್ಲೆಗೆ ಈ ಕಡೆ ಅಧಿಕಾರಿ ಹಾಕೋದಂದ್ರೆ ಶಿಕ್ಷೆ ಅಂತ ತಿಳ್ಕೊತಿದ್ರು ಅವರು. ಭಾಳ ಮಂದಿಗೆ ಹೇಳಿ ವಸೀಲಿ ಹಚ್ಚಿದ್ರು, ಅವ್ರ ಟ್ರಾನ್ಸ್ಫರ್ ಕ್ಯಾನ್ಸಲ್ ಅಲ್ಲ. ಮುಂದೆ ಅವ್ರು ಬಂದು ಜಾಯಿನ್ ಆದರು. 3 ವರ್ಷ ಆದ ನಂತರ ಪ್ರಮೋಷನ್ ಬಂತು. ಪ್ರಮೋಷನ್ ಒಂದು ಬೇರೆ ಕಡೆ ಹಾಕಕ್ಕೆ ಹೋದಾಗ ಮತ್ತೆ ಅವರು ವಸೂಲಿ ಹೇಳಿ, ಇಲ್ಲ ನಾ ಬಿಜಾಪುರ ಜಿಲ್ಲೆಯಲ್ಲಿ ಇರ್ತೀನಿ ಅನ್ನುವಂಥ ಮಾತನ್ನು ಎಲ್ಲ ಮಂತ್ರಿಗಳಿದ್ರೆ ಯಾರು ಕೇಳಿಲ್ಲ. ನಾ ಹೇಳೋದೇನೆಂದ್ರೆ, ಉತ್ತರ ಕರ್ನಾಟಕದಲ್ಲಿ ಬಿಜಾಪುರ, ಹಳೆ ಬಿಜಾಪುರ, ಈ ಬಾಗಲಕೋಟೆ ಜಿಲ್ಲೆ ಅತ್ಯಂತ ನಾಡಿಗೆ ಶ್ರೇಷ್ಠವಾದಂಥ ಜಿಲ್ಲೆ ಅಂತ ಹೇಳಬೇಕಾದ್ರೆ ಇಲ್ಲಿರುವಂಥ ಆತಿಥ್ಯ ಸತ್ಕಾರ ಇಡೀ ಕರ್ನಾಟಕದ ಎಲ್ಲೂ ಇಲ್ಲ ಅನ್ನೋದನ್ನು ನೀವೆಲ್ಲ ನೆನಪಿಟ್ಕೋಬೇಕಾಗುತ್ತೆ. ಅಷ್ಟೊಂದು ಆತಿಥ್ಯ ಸತ್ಕಾರ, ಅಷ್ಟೊಂದು ಜನ ಇಲ್ಲಿ ಏನೋ ಅಷ್ಟು ಎಲ್ಲರಿಗೂ ಗೌರವಿಸ್ತಾರೆ. ಈಗ ಈ ಜಿಲ್ಲೆಯಲ್ಲಿ ಇಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮ ನಡೆದು ರನ್ನನನ್ನು ನೆನೆಸುವಂಥ ಎಲ್ಲ ಜನ ಇವತ್ತು ಇಲ್ಲೇ ಕೂಡಿದ್ದೀವಿ. ಇಡೀ ದೇಶದಲ್ಲಿ ರನ್ನ ಕವಿ ಚಕ್ರವರ್ತಿ ರನ್ನ ಅನ್ನುವಂಥ ಏನು ಗದಾಯುದ್ಧದ ಒಂದು ಸಂಪೂರ್ಣವಾದಂಥ ಒಂದು ವಿಚಾರವನ್ನು ನಮ್ಮೆದುರಿಗೆ ಇಟ್ಟಂಥ ಈ ಜಿಲ್ಲೆಯಲ್ಲಿ ನಾವು.